Hi guys, welcome to my channel. ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ಶಾಪಿಂಗ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ನಾವು ನಮ್ಮ ಯಜಮಾನ್ರು ಹೊರಟ್ವಿ. ಗುಂಡನ್ನ ಅಮ್ಮನ ಮನೆಗೆ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಈ ಬಿಸಿಲಲ್ಲಿ ಅವನ್ನ ಕರ್ಕೊಂಡು ಶಾಪಿಂಗ್ ಮಾಡೋದು ಅಂದರೆ ತುಂಬಾ ಕಷ್ಟ, ಅವ್ನು ಮಾಡೋಕ್ಕೆ ಬಿಡೋದು ಇಲ್ಲ. ಹಾಗಾಗಿ ಅವನ್ನ ಅಮ್ಮನ ಮನೆಗೆ ಬಿಟ್ಟು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು ಹೊರಗಡೆ. ಹಾಗಾಗಿ ಗಾಡೀಲಿ ಹೋಗೋದು ಬೇಡ, ಆಟೋನಲ್ಲಿ ಹೋಗೋಣ ಅಂತ ಆಟೋ ಬುಕ್ ಮಾಡ್ಕೊಂಡ್ವಿ. ಅಲ್ಲಿಂದ ಸೀದಾ ಬಂದಿದ್ದು ಅಮ್ಮನ ಮನೆ ಹತ್ರ. ಅಮ್ಮನ ಮನೆ ಹತ್ರ ಬಂದ್ವಿ ಅಂದ ತಕ್ಷಣ ಅವನ್ನ ಬಿಟ್ಟು ಹೋಗೋಕ್ಕಾಗಲ್ಲ ತಕ್ಷಣಕ್ಕೇ, ಯಾಕಂದರೆ ಅವನು ಅಲ್ಲಿಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಅದಾದಮೇಲೆ ನಾವು ಹೊರಡಬೇಕು, ಇಲ್ಲಾಂದರೆ ಅಳ್ತಾನೆ ನಾನು ಬರ್ತೀನಿ ಅಂತ. ಹಾಗಾಗಿ ನಾವು ಒಂದು ಐದು ಹತ್ತು ನಿಮಿಷ ಅಲ್ಲೇ ಇದ್ವಿ. ಅದಾದಮೇಲೆ ನಾವು ಹೊರಟ್ವಿ. ಅಲ್ಲಿಂದ ನಾವು ಸೀದಾ ಬಂದಿದ್ದು ಕೆ ಟಿ ಸ್ಟ್ರೀಟಿಗೆ. On the way Gandhi circle ಹತ್ರ ಗಂಡು ಮಕ್ಕಳಿಗೆ ಒಳ್ಳೊಳ್ಳೆ ಕಲೆಕ್ಷನ್ಗಳಿತ್ತು, ನೋಡಿ ಟ್ರೈ ಮಾಡಿ. ಕೆ ಟಿ ಸ್ಟ್ರೀಟಿಗೆ ಬಂದು ರಾಜ್ ಶ್ರೀ ಟೆಲಿಕಾಮ್ ಅನ್ನೋ ಎಲೆಕ್ಟ್ರಾನಿಕ್ ಶಾಪಿಗೆ ಬಂದ್ವಿ. ನಂದು ಸ್ಟ್ಯಾಂಡ್ ಮುರಿದಾಕ್ಬಿಟ್ಟಿದ್ದ ನನ್ನ ಮಗ ನಿನ್ನೆ ಮೇಲಿಂದ ಬೀಳಿಸಿ. ಹಾಗಾಗಿ ಅಲ್ಲಿ ಸ್ಟ್ಯಾಂಡ್ ತೊಗೊಳ್ಳೋಣ ಅಂತ ಹೋದ್ವಿ. ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ನಮಗೆ ಸಿಕ್ತು. ಅಲ್ಲಿಂದ ನಾವು ತರಕಾರಿ ತೊಗೊಬೇಕಿತ್ತು ಸ್ವಲ್ಪ, ಹಾಗಾಗಿ ಫಸ್ಟ್ ಕಣ್ಣಿಗೆ ಬಿದ್ದಿದ್ದು ಟೊಮೆಟೊ. ಟೊಮೆಟೊ ತೊಗೊಳ್ಳೋಣ ಅಂತ ಹೋದ್ವಿ. ಕಮ್ಮಿ ಬೆಲೆಗೆ ಸಿಕ್ತು. ಬಟ್ ಏನಂದರೆ ಕಮ್ಮಿ ಬೆಲೆ ಕೊಡ್ತಾ ಇದ್ದೀವಿ ಅಂತ ಅವರು ಹುಳ್ಕ ಟೊಮೆಟೊ ಹಾಕೋದು, ಹಾಳಾಗಿರೋ ಟೊಮೆಟೊ ಹಾಕೋದು, ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಒಂದು ಆ ಥರದ್ದು ನಾನು ನೋಡಲೂ ಇಲ್ಲ. ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಟೊಮೆಟೊ ತೊಗೊಂಡು ಸೀದಾ ನಾವು ತರಕಾರಿ ಹತ್ರ ಬಂದ್ವಿ. ತರಕಾರಿ ಕ್ಯಾಬೇಜ್ ತೊಗೋಬೇಕಿತ್ತು, ಕ್ಯಾಬೇಜ್ ತೊಗೊಂಡೆ. ಅದಾದಮೇಲೆ ಹೊಸ ಥರ ತರಕಾರಿನ ನಮಗೆ ತೋರಿಸಿದ್ರು. ಆ ತರಕಾರಿನ ರಾಜಸ್ಥಾನಿಯವರು ತುಂಬ ತಿಂತಾರಂತೆ, ಪಲ್ಯ ಮಾಡಿಕೊಂಡು ಚಪಾತಿ ಜೊತೆ ಚೆನ್ನಾಗಿರುತ್ತಂತೆ. ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಅದ್ರ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅಲ್ಲಿಂದ ಸ್ವಲ್ಪ ಬೆಳ್ಳುಳ್ಳಿ ತೊಗೋಬೇಕಿತ್ತು, ಹಾಗಾಗಿ ಬಿಡಿಸಿರೋ ಬೆಳ್ಳುಳ್ಳಿನೂ ಸೇಮ್ ಪ್ರೈಸು, ಉಂಡೆ ಬೆಳ್ಳುಳ್ಳಿನೂ ಸೇಮ್ ಪ್ರೈಸು. ಬಿಡಿಸಿರೋ ಬೆಳ್ಳುಳ್ಳಿನೇ ತೊಗೊಂಡ್ರೆ ಬೆಟರು, ಟೈಮ್ ಸೇವ್ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಬಿಡಿಸಿರೋ ಬೆಳ್ಳುಳ್ಳಿನೇ ತೊಗೊಂಡೆ. ನಾವೇನು ಬ್ಯಾಗ್ ಏನು ತೊಗೊಂಡು ಹೋಗಿರಲಿಲ್ಲ, ಎಲ್ಲನೂ ಕೈಯಲ್ಲಿ ಹಿಡ್ಕೊಂಡು ಓಡಾಡಿದ್ವಿ ಸಿಟಿ ತುಂಬ. ಅದಾದಮೇಲೆ ಬ್ಯಾಗ್ ತೊಗೊಂಡ್ವಿ ಒಂದು ಕಡೆ. ಬ್ಯಾಗ್ ತೊಗೊಂಡು ತರಕಾರಿ ಎಲ್ಲನೂ ಅದರೊಳಗೆ ಹಾಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಬ್ಯಾಗ್ಗಳು, ನೋಡಿದ್ದೆಲ್ಲ ತೊಗೋಬೇಕು ಅನ್ನಿಸ್ತಿತ್ತು. ಒಂದು ತೊಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಬಂದಿದ್ದು ಸ್ಲಿಪ್ಪರ್ ಶಾಪ್ಗೆ. ಲೇಡೀಸಿಗೆ ತುಂಬ ಚೆನ್ನಾಗಿತ್ತು ಸ್ಲಿಪ್ಪರ್ಸು. ನಾನೇನು ತೊಗೊಳ್ಳಿಲ್ಲ, ನಮ್ಮ ಯಜಮಾನ್ರು ತೊಗೋಬೇಕಿತ್ತು. ಲಾಸ್ಟ್ ಟೈಮ್ ಟ್ರಿಪ್ಪಿಗೆ ಹೋದಾಗ ಅವರು ಸ್ಲಿಪ್ಪರ್ನ ಮರ್ತು ಬಂದುಬಿಟ್ರು ದೇವಸ್ಥಾನದಲ್ಲಿ. ಆವಾಗಿಂದ ಇವಾಗಿನ ತನಕ ತೊಗೊಳಕ್ಕಾಗಲಿಲ್ಲ, ಹೆಚ್ಚು ಕಮ್ಮಿ ಒಂದು ತಿಂಗಳಾಗಿತ್ತು. ಹಳೆ ಸ್ಲಿಪ್ಪರ್ನ ಯೂಸ್ ಮಾಡ್ತಾಯಿದ್ರು. ಸೊ ಈಗ ತೊಗೊಂಡ್ರು. ಬಟ್ ಅವ್ರಿಗೆ ಸಿಗೋದು ಕಷ್ಟ, ಅವ್ರದ್ದು ಸ್ವಲ್ಪ ದೊಡ್ಡ ದೊಡ್ಡ ಕಾಲು, ಹಾಗಾಗಿ ಹೆಂಗೋ ಒಂದು ಐದಾರು ನೋಡಿದ ಮೇಲೆ ಸಿಕ್ತು. ಸ ಪ್ರೈಸ್ ಸ್ವಲ್ಪ ಹೈಕ್ ಆಗಿತ್ತು. ಅದಾದಮೇಲೆ ಹಾಗೆ ನಡ್ಕೊಂಡು ಹೋದ್ವಿ ಫುಟ್ಪಾತಲ್ಲಿ. ಬಾಳೆಹಣ್ಣಂತೂ ಕಮ್ಮಿ ಬೆಲೆಗಿತ್ತು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಿಪ್ಪೆಲ್ಲ ಇತ್ತು. ಅದಾದಮೇಲೆ ಮಾವಿನಕಾಯಿ ಗುಡ್ಡೆ ಐವತ್ತು ರೂಪಾಯಿ ಅಂತೆ ಅದು. ಅದಾದಮೇಲೆ ಫುಲ್ಲು ಹಣ್ಣುಗಳು. ಅದಾದಮೇಲೆ ನಾವು ಹೋಗಿದ್ದು ಜಿಪ್ಸಿ ಅನ್ನೋ ಚಾಟ್ ಸೆಂಟರ್ಗೆ. ಇದು ಮನ್ನಾರ್ಸ್ ರೋಡಲ್ಲಿದೆ, ತುಂಬ ಚೆನ್ನಾಗಿದೆ. ಮೇನ್ ರೋಡಲ್ಲೇ ಬೋರ್ಡ್ ಕಾಣುತ್ತೆ, ಬಟ್ ಸ್ವಲ್ಪ ಒಳಗೆ ಹೋಗಬೇಕು.
ತುಂಬ ವೆರೈಟಿ ವೆರೈಟಿ ಚಾಟ್ಸ್ಗಳಿತ್ತು ಮತ್ತು ಪ್ರೈಸ್ ಕೂಡ ರೀಸನಬಲ್ ಆಗಿತ್ತು. ಅಲ್ಲಿಗೆ ಹೋದ್ಮೇಲೆ ನಾವು ಫಸ್ಟು ಟ್ರೈ ಮಾಡಿದ್ದು ಪಾನಿಪುರಿ. ಯಾಕಂದರೆ ನನಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಪಾನಿಪುರಿ ಟ್ರೈ ಮಾಡಿದ್ವಿ. ಪಾನಿಪುರಿ ತುಂಬಾ ಸ್ಟಫ್ಡ್ ಆಗಿತ್ತು, ಒಳಗಡೆ ತುಂಬ ಚೆನ್ನಾಗಿ ಸ್ಟಫ್ ಮಾಡಿದರು. ಪಾನಿ ಸ್ವಲ್ಪ ಹುಳಿ ಇತ್ತು, ಚೂರು ಹುಳಿ ಇತ್ತು, ಅಷ್ಟು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಮನೆಯವ್ರು ಟ್ರೈ ಮಾಡಿದರು. ಪಾನಿ ಸ್ವಲ್ಪ ಹುಳಿ ಇದ್ದಿದ್ದ ಕಾರಣ ರಿಯಾಕ್ಷನ್ ಬೇರೆ ಥರನೇ ಕೊಡ್ತಾಯಿದ್ರು. ಆಮೇಲೆ ಸೇವ್ ಪೂರಿ ಟ್ರೈ ಮಾಡಿದರು. ಇದು ಸೇವ್ ಪೂರಿ ಅಲ್ಲ, ಟಿಕ್ಕಿ ಸೇವ್ ಪೂರಿ ಅಂತೆ. ತುಂಬ ಚೆನ್ನಾಗಿತ್ತು. ನೋಡಿದ್ರಲ್ಲ, ಸೇವ್ ತುಂಬ ಹಾಕಿದರು. ಪ್ರತಿ ಬೈಟಲ್ಲೂ ನಮಗೆ ಸೇವು ಸಿಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ದಹಿ ಪೂರಿನ ಆರ್ಡ್ರ್ ಮಾಡಿದರು. ಈ ಬಿಸಿಲಲ್ಲಿ ಓಡಾಡಿ ನಾವು ತಣ್ಣಗಿರೋ ದಹಿ ಪೂರಿ ತಿಂದಿದ್ದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಒಂಥರ ಸ್ವರ್ಗನೇ ಕಣ್ಮುಂದೆ ಹಿಂಗೆ ಬಂದು ಹೋದಂಗೆ ಆಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ನಮಗಂತೂ ತುಂಬ ಖುಷಿಯಾಯಿತು. ತುಂಬ ಎಂಜಾಯ್ ಮಾಡ್ಕೊಂಡು ಎಲ್ಲನೂ ಟೇಸ್ಟ್ ಮಾಡಿದ್ವಿ. ಅದಾದಮೇಲೆ ನಮ್ಮನೆಯವರು ವಡಾಪಾವ್ ತೊಗೊಂಡ್ರು. ವಡಾಪಾವ್ ನನಗಂತೂ ಇಷ್ಟ ಇಲ್ಲ, ಅವ್ರು ತಿಂದರು, ತುಂಬ ಚೆನ್ನಾಗಿತ್ತಂತೆ. ನಮ್ಮ ಸೊ ನಮ್ಮ ಶಾಪಿಂಗ್ ವ್ಲಾಗ್ ಇಲ್ಲಿಗೆ ಮುಗೀತು. ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.